ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Camera Kannu YouTube channel. ಬನ್ನಿ, ಇವತ್ತು ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಇಸ್ಕಾನ್ ವೃಂದಾವನ ಅಂತ. ಇದು ವೆಸ್ಟ್ ವರ್ಜೀನಿಯಾ ಸ್ಟೇಟಲ್ಲಿದೆ. ಇದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ, ತುಂಬ ಕಾಮ್ ಬ್ಯೂಟಿಫುಲ್ ಪ್ಲೇಸ್ ಅಂತ ಕೇಳಿದ್ದೀವಿ. ಸೊ ಇದು ಹೇಗಿರತ್ತೆ ಅಂತ ನೀವು ನಮ್ಮ ಜೊತೆ ನೋಡೋರಂತೆ. ಇಲ್ಲಿ ಶ್ರೀಲಾ ಪ್ರಭುಪಾದಾಸ್ ಮಿಷನ್ ಅನ್ನೋರು ಈ ಇಸ್ಕಾನ್ ವೃಂದಾವನನ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲೇ ಮಾಡಿದ್ರು. ನಾವಿಲ್ಲಿ ಎಂಟರ್ ಆದ ತಕ್ಷಣ ರಾಧೆ ವೃಂದಾವನ ಚಂದ್ರ ಟೆಂಪಲ್ ಅಂತ ಒಂದು ಟೆಂಪಲ್ ಇತ್ತು. ಈ ಟೆಂಪಲ್ ಒಳಗಡೆ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಈ ದೇವಸ್ಥಾನದೊಳಗಡೆ ರಾಧಾಕೃಷ್ಣ ಮೂರ್ತಿಗಳು ಮತ್ತೆ ಈ ದೇವಸ್ಥಾನದ ಅಲಂಕಾರ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು. ನಾವು ಹೋಗಿದ್ದ ಟೈಮ್ಗೆ ಕರೆಕ್ಟಾಗಿ ಇಲ್ಲಿ ಪೂಜೆ ನಡೀತಾ ಇತ್ತು. ಸೊ ನಾವು ಕೂಡ ಹೋದ ತಕ್ಷಣ ಹೋಗಿ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ದೇವ್ರ ಅಲಂಕಾರ, ದೇವಸ್ಥಾನದ ಅಲಂಕಾರ ಎಲ್ಲ ಮಾತ್ರ ತುಂಬಾನೇ ಅದ್ಭುತವಾಗಿ ಮಾಡಿದ್ರು. ಈ ವೃಂದಾವನ ಟೋಟಲ್ ಆಗಿ ಎರಡೂವರೆ ಸಾವಿರ ಎಕರೆ ಜಾಗದಲ್ಲಿದೆ. ಇಲ್ಲಿ ಇರೋರಿಗಾದ್ರೆ ಇದು ಬಂದು ಒನ್ ಡೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್. ನಾವು ಅಲ್ಲೇ ದೇವ್ರ ದರ್ಶನನ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಇಲ್ಲೇ ಪೀಕಾಕ್ಗಳ್ದೆಲ್ಲ ಸೈಟ್ ಸೀಯಿಂಗ್ ಪ್ಲೇಸಸ್ ಥರ ಇತ್ತು. ಈ ಜಾಗದಲ್ಲಿ ತುಂಬಾನೇ ನವಿಲ್ಗಳನ್ನ ಸಾಕಿದ್ರು. ನಾವು ತುಂಬಾನೇ ಹತ್ರದಿಂದ ನವಿಲ್ಗಳನ್ನ ನೋಡ್ಬೋದು. ಸೊ ನಾವು ಇಲ್ಲಿ ನವಿಲ್ಗಳನ್ನ ನೋಡೋದಿಕ್ಕೆ ಹೋಗ್ತಾ ಇದೀವಿ. ಈ ಪ್ಲೇಸ್ ಮಾತ್ರ ತುಂಬಾನೇ ಕಾಮ್ ಆಗಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ನಾವು ಹೋಗಿದ್ದ ಟೈಮ್ಗೆ ಕರೆಕ್ಟಾಗಿ ಇಲ್ಲಿ ಒಂದು ನವಿಲು ಗರಿನೆಲ್ಲ ತೆಗೆದು ಡ್ಯಾನ್ಸ್ ಮಾಡ್ತಾ ಇತ್ತು. ಇದನ್ನ ನೋಡೋದಿಕ್ಕಂತೂ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. ನವಿಲ್ನ ಈ ಡ್ಯಾನ್ಸ್ನ ನೀವು ಕೂಡ ಎಂಜಾಯ್ ಮಾಡಿ. ಇಲ್ಲಿ ಅಲ್ಲಲ್ಲಿ ಈ ಥರ ಮಂಟಪಗಳನ್ನ ಕಟ್ಟಿ ಚೇರ್ಸ್ನೆಲ್ಲ ಹಾಕಿ ರಿವರ್ ವ್ಯೂನ, ನವಿಲ್ಗಳನ್ನ, ಬಾತ್ಕೋಳಿಗಳನ್ನ ಎಲ್ಲ ನೋಡಿ ಎಂಜಾಯ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ಇಲ್ಲಿ ಗೋಶಾಲೆ, ಯೋಗಶಾಲೆ ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ತುಂಬಾ ಬ್ಯುಸಿ ಲೈಫಲ್ಲಿ ಇರೋರಿಗೆ ರಿಲ್ಯಾಕ್ಸ್ಡ್ ಆಗಿ ಒನ್ ಡೇನ ಸ್ಪೆಂಡ್ ಮಾಡೋದಕ್ಕೆ ಈ ವೆಸ್ಟ್ ವರ್ಜೀನಿಯಾದಲ್ಲಿರೋ ನ್ಯೂ ಬೃಂದಾವನ್ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಈ ಸ್ಟ್ಯಾಚುಗಳನ್ನ ನೋಡಿ ಇನ್ಸ್ಪೈರ್ ಆಗಿ ನಾನು ನನ್ನ ಮಗ ಕೂಡ ಇದೇ ಥರ ಪೋಸ್ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಇಷ್ಟು ತುಂಬಾ ಹತ್ರದಿಂದ ಈ ನವಿಲ್ಗಳನ್ನ ನೋಡಿದ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಹತ್ರ ಹೋದ್ರೂ ಕೂಡ ಈ ನವಿಲ್ಗಳೇನು ಹಾರೋಗ್ತಾ ಇರಲಿಲ್ಲ, ಅವು ಪಾಡಿಗೆ ಅವು ಸಮಾಧಾನವಾಗಿ ಕೂತಿದ್ವು. ನಾನು ಇಷ್ಟು ಕ್ಲೋಸಪ್ಪಲ್ಲಿ ಈ ನವಿಲ್ ಗರಿಗಳನ್ನ, ನವಿಲ್ನೆಲ್ಲ ಇದೇ ಫಸ್ಟ್ ಟೈಮ್ ನೋಡಿದ್ದು. ಇನ್ನು ಇದಂತೂ ಏನು ಅಂತ ನಮಗೆ ಗೊತ್ತಾಗ್ಲೇ ಇಲ್ಲ. ಮುಂಗ್ಸಿ ಅಂತ ಒಂದ್ಸಲ ಅನ್ನಿಸ್ತಿತ್ತು, ಒಂದ್ಸಲ ಅಲ್ಲ ಯಜ್ಞ ಅಂತ ಅನ್ನಿಸ್ತಿತ್ತು. ನಿಮ್ಗೆ ಯಾರಾದರೂ ಇದೇನು ಅಂತ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದೇವಸ್ಥಾನ ನೋಡಿಕೊಂಡು ನವಿಲ್ಗಳನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಇಲ್ಲೇ ಹತ್ರದಲ್ಲಿ ಪ್ರಭುಪಾದಾಸ್ ಪ್ಯಾಲೇಸ್ ಅಂತ ಒಂದು ಪ್ಲೇಸ್ ಇತ್ತು. ಇದು ಈ ಬೃಂದಾವನಕ್ಕೆ ಸಂಬಂಧಪಟ್ಟಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈ ಪ್ಯಾಲೇಸ್ನ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕು ಅಂದರೆ ಇದನ್ನ ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಭಕ್ತಾದಿಗಳೆಲ್ಲ ಶ್ರೀಲಾ ಪ್ರಭುಪಾದ ಅವರಿಗೆ ಬುಕ್ಸ್ನೆಲ್ಲ ಬರೆಯೋದಿಕ್ಕೆ, ಫ್ರೆಶ್ ಏರ್ನ ಎಂಜಾಯ್ ಮಾಡೋದಿಕ್ಕೆ ಒಂದು ಮನೆನ ಕಟ್ಟಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರಂತೆ. ಅವರು ಒಂದು ಮನೆನ ಕಟ್ಟಬೇಕು ಅಂತ ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ಸ್ವಲ್ಪನೇ ಕನ್ಸ್ಟ್ರಕ್ಷನ್ ಆಗ್ತಾ ಆಗ್ತಾ ಅದು ದೇವರ ಅನುಗ್ರಹದಿಂದ ಇದು ದೊಡ್ಡ ಪ್ಯಾಲೇಸ್ ಆಗಿ ಕನ್ಸ್ಟ್ರಕ್ಟ್ ಆಗಿದೆ. ಸೊ ಇದನ್ನ ಶ್ರೀಲಾ ಪ್ರಭುಪಾದ ಅವರ ಭಕ್ತಾದಿಗಳೇ ಕಟ್ಟಿರುವಂಥ ಪ್ಯಾಲೇಸ್ ಇದು. ಈ ಪ್ಯಾಲೇಸ್ ಕೂಡ ಅಷ್ಟೇ ತುಂಬಾನೇ ಆರ್ಟಿಸ್ಟಿಕ್ ಆಗಿ ಕಟ್ಟಿದ್ರು. ಇಲ್ಲಿ ನೋಡ್ಬೋದು ನೀವು ಪ್ಯಾಲೇಸ್ದು ಆರ್ಕಿಟೆಕ್ಚರು ಎಷ್ಟು ಅದ್ಭುತವಾಗಿ ಮೂಡ್ ಬಂದಿದೆ ಅಂತ. ನಮ್ಮ ಬಾಸ್ ಇಲ್ಲಿ ಪ್ಯಾಲೇಸ್ ಎಲ್ಲ ಸುತ್ತಾಡಿ ಸಾಕಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನ ಈ ಪ್ರಭುಪಾದ ಪ್ಯಾಲೇಸ್ ಅಲ್ಲೇ ಒಂದು ಚಿಕ್ಕದಾಗಿ ರೋಸ್ ಗಾರ್ಡನ್ ಅಂತ ಮಾಡಿದ್ರು. ಇಲ್ಲಂತೂ ತುಂಬಾನೇ ಬ್ಯೂಟಿಫುಲ್ ವೆರೈಟಿ ಆಗಿರೋ ರೋಸಸ್ ಇತ್ತು. ಇದೇ ರೋಸ್ ಗಾರ್ಡನ್ ಅಲ್ಲಿ ಈ ಬಾಲಕೃಷ್ಣ ಸ್ಟ್ಯಾಚುನ ಕೂಡ ಇಟ್ಟಿದ್ರು. ಈ ಪ್ಯಾಲೇಸ್ ಅಂತೂ ಹೇಗಿತ್ತಪ್ಪ ಅಂದ್ರೆ ನನಗೆ ಯಾವುದೋ ಸಿನಿಮಾ ಸೆಟ್ಟಿಗೆ ಹೋಗಿದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ತುಂಬಾನೇ ಚೆನ್ನಾಗಿತ್ತು.
ಸೊ ನಾವು ಈ ಥರ ನ್ಯೂ ಬೃಂದಾವನ್ನಲ್ಲಿ ನಮ್ಮದು ಒನ್ ಡೇನ ಸ್ಪೆಂಡ್ ಮಾಡಿದ್ವಿ. ಈ ಟೈಮ್ ಸ್ಪೆಂಡ್ ಮಾಡಿದ್ದಂತೂ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ನಮ್ಮ ಜೊತೆ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅನ್ಕೊತೀನಿ. ಇದೇ ಥರ ವೀಡಿಯೋಸ್ಗೆ ಕ್ಯಾಮ್ರಾ ಕಣ್ಣು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.